ISKCON ಪಂಥ ಇದು ನಮ್ಮದೇ ಪಂಥ. ಯಾಕೆಂದರೆ ಅವರನ್ನು ಕೇಳಿದರೆ ಅವರು ಹೇಳ್ತಾರೆ, ನಮಗೆ ರಾಜೇಂದ್ರ ತೀರ್ಥರು ನಮಗೆ ಗುರುಗಳು. ಅಂದರೆ ವ್ಯಾಸರಾಜರ ಪರಂಪರೆಯಲ್ಲಿ ಬರುವ ರಾಜೇಂದ್ರ ತೀರ್ಥರು ಅವರು ವಿದ್ಯಾಧಿರಾಜರ, ಟೀಕಾರಾಯರ ಶಿಷ್ಯರು ವಿದ್ಯಾಧಿರಾಜರು, ವಿದ್ಯಾಧಿರಾಜರ ಶಿಷ್ಯರು ರಾಜೇಂದ್ರ ತೀರ್ಥರು ಮತ್ತು ಕವೀಂದ್ರ ತೀರ್ಥರು. ಆ ರಾಜೇಂದ್ರ ತೀರ್ಥರು ಬಂಗಾಲ ಪ್ರದೇಶಕ್ಕೆ ಹೋದರು. ಬಂಗಾಲಿಗೆ ಹೋಗಿ ಅಲ್ಲಿ ತಮ್ಮ ಸಂಪ್ರದಾಯವನ್ನು, ವೈಷ್ಣವ ಸಂಪ್ರದಾಯವನ್ನು ಪ್ರಚಾರ ಮಾಡಿದರು. ಆಗ ಬಂದದ್ದು ಚೈತನ್ಯ ಸಂಪ್ರದಾಯ. ಅದರಲ್ಲಿ ಚೈತನ್ಯ ಅಂತನ್ನುವ ಮಹಾಗುರುಗಳಾಗಿ ಅವರು ಆ ಚೈತನ್ಯ ಎನ್ನುವವರೇ ಸಾಕ್ಷಾತ್ ನಾರಾಯಣ ಎಂದು ಹೇಳುವಂಥವರು. ಚೈತನ್ಯ ಎನ್ನುವನು ನಾರಾಯಣ ಯಾಕೆ ಅಂದರೆ, ನಯ ನಾರಾಯಣ ಭಗವಂತ ದಾಸನಾಗಿ, ದೇವರ ದಾಸನಾಗಿ ಹೇಗೆ ಇರಬೇಕು ಅಂತನ್ನುವುದನ್ನು ತೋರಿಸಿಕೊಡುವುದಕ್ಕಾಗಿ ಮಾಡಿದ ಅವತಾರ ನಾರಾಯಣನ ಅವತಾರನೇ ಎಂದಾಗಿ ಪೂರ್ಣಾವತಾರ ನಾರಾಯಣಾವತಾರ ಅಂತ ಹೇಳುವಂಥವರು. ಹಾಗಾಗಿ ಅದು ರಾಜೇಂದ್ರ ತೀರ್ಥರ ಪರಂಪರೆಯಿಂದ ಹಿಡಿದುಕೊಂಡು ಯಾವ ವೈಷ್ಣವರಿಗೂ ಶ್ರೀಮದಾಚಾರ್ಯರ ಪರಂಪರೆಯವರಿಗೂ ಸಮ್ಮತವಾದದ್ದಲ್ಲ. ಆದ್ದರಿಂದ ಆ ಗೌಡೀಯ ಸಂಪ್ರದಾಯದ ಏನು ಸಿದ್ಧಾಂತವಿದೆಯೋ ಅದು ನಮ್ಮಿಂದ ದೂರವಾಯಿತು. ವಾಸ್ತವಿಕವಾಗಿ ಅವರೆಲ್ಲ ಹೇಳುವುದು ನಮ್ಮ ಪರಂಪರೆಯಲ್ಲಿ ರಾಜೇಂದ್ರ ತೀರ್ಥರು, ವಿದ್ಯಾಧಿರಾಜ ತೀರ್ಥರು, ಟೀಕಾರಾಯರು, ಅವರ ಹಿಂದೆ ಅಕ್ಷೋಭ್ಯ ತೀರ್ಥರು, ನರಹರಿ ಮಾಧವ ತೀರ್ಥರು, ನರಹರಿ ತೀರ್ಥರು, ಪದ್ಮನಾಭ ತೀರ್ಥರು, ಶ್ರೀಮದಾಚಾರ್ಯರು ಎಂದಾಗಿ ಅವರು ತಮ್ಮ ಪರಂಪರೆಯನ್ನು ಹೇಳಿಕೊಳ್ತಾರೆ. ಹಾಗಾಗಿ ಅವರು ವೈಷ್ಣವ ಮತದವರೇ. ಅಂತೆಯೇ ವಿಷ್ಣು ಭಕ್ತಿ, ಕೃಷ್ಣ ಭಕ್ತಿ ಇತ್ಯಾದಿಗಳೆಲ್ಲ ಅವರಲ್ಲಿದೆ. ಅಂತೆಯೇ ಗೋಪೀಚಂದನ ಇತ್ಯಾದಿಗಳನ್ನು ಕೂಡ ಅವರು ಹಚ್ಚಿಕೊಳ್ತಾರೆ. ಆದರೆ ಅವರಲ್ಲಿ ಸಮಸ್ಯೆ ಬಂದದ್ದು ಯಾವಾಗ ಅಂತಂದರೆ, ಯಾವಾಗ ಅವರು ಚೈತನ್ಯನ್ನೇ ದೇವರು ಅಂತ ಭಾವಿಸಿದರೋ ಆಗ ನಮ್ಮಿಂದ ಅವರ ಸಿದ್ಧಾಂತ ಪೂರ್ಣ ವಿಭಿನ್ನವಾಯಿತು. ಆ ಚೈತನ್ಯಾವತಾರ ಯಾವ ಪುರಾಣಗಳಲ್ಲಿ ಯಾವ ಶಾಸ್ತ್ರಗಳಲ್ಲಿ ಹೇಳಿಲ್ಲ. ಆದ್ದರಿಂದ ಆ ಚೈತನ್ಯ ಎನ್ನುವುದು ಅವತಾರ ಎಂದು ಅಂಗೀಕಾರ ನಮ್ಮ ಪರಂಪರೆಯಲ್ಲಿ ಯಾರೂ ಮಾಡಲಿಲ್ಲ. ಆದ್ದರಿಂದ ಅದು ದೂರವಾದಂಥದ್ದು. ಹಾಗಾಗಿ ಇದು ಒಂದು. ಅದೇ ರೀತಿಯಾಗಿ ಸ್ವಾಮಿನಾರಾಯಣ ಸಂಪ್ರದಾಯ. ಸ್ವಾಮಿನಾರಾಯಣ ಸಂಪ್ರದಾಯದಲ್ಲಿ ಆದದ್ದೇನು ಅಂತಂದರೆ, ಸ್ವಾಮಿನಾರಾಯಣ ಅವನ ಸಾಕ್ಷಾತ್ ನಾರಾಯಣನೇ ಎಂದು ಅವರು ಪ್ರತಿಪಾದನೆ ಮಾಡ್ತಾರೆ. ಆ ಸ್ವಾಮಿನಾರಾಯಣ ಸಾಕ್ಷಾತ್ ನಾರಾಯಣ ಅಂತ ಹೇಳಿದ್ದರಿಂದ ಅದು ಎಲ್ಲಿ ಪುರಾಣಗಳಲ್ಲಿ ಮಹಾಭಾರತಾದಿಗಳಲ್ಲಿ ಎಲ್ಲಿ ಹೇಳಿಲ್ಲ. ಆದ್ದರಿಂದಾಗಿ ಅದು ಪರಮಾತ್ಮನ ಅವತಾರ ಎಂದು ಸರ್ವಥಾ ಭಾವಿಸತಕ್ಕದ್ದಲ್ಲ ಎಂದಾಗಿ ನಮ್ಮ ಸಿದ್ಧಾಂತದಿಂದ ಅವರ ಸಿದ್ಧಾಂತ ದೂರವಾಯಿತು. ಹೀಗೆ ಅವರೇ ನಮ್ಮಿಂದ ಬಂದವರೇನಲ್ಲ, ಆದರೆ ಅವರು ವಿಷ್ಣು ಭಕ್ತರು. ವಿಷ್ಣು ಭಕ್ತರಾಗಿದ್ದರೂ ಕೂಡ ಅವರು ಸ್ವಾಮಿನಾರಾಯಣ ಸಂಪ್ರದಾಯದಲ್ಲಿ ದೇವರೇ ಕೃಷ್ಣನೇ ಭಗವಂತನೇ ಸ್ವಾಮಿನಾರಾಯಣನಾಗಿ ಅವತಾರ ಮಾಡಿದ. ಅವಾಂತರ ತ ಪ್ರಮೇಯಗಳು ಬೇಕಾದಷ್ಟಿವೆ, ಇರಲಿ. ಅವತಾರಾನ್ ಹರೇರ್ಜ್ಞಾತ್ವಾ ನಾವತಾರ ಹರೇಶ್ಚಯೇ ತದಾವೇಶಂ ತಥಾ ಸಮ್ಯಕ್ ಜ್ಞಾತ್ವಾ ಸಂ ಮುಕ್ತಿರ್ನ ಚಾನ್ಯಥಾ. ಪರಮಾತ್ಮನ ಅವತಾರಗಳು ಯಾವುವು, ಯಾವ ಪರಮಾತ್ಮನ ಅವತಾರಗಳಲ್ಲ, ಯಾವ ಪರಮಾತ್ಮನ ಆವೇಶವಿದ್ದದ್ದು ಎನ್ನುವುದನ್ನು ಅಲ್ಲಿಯವರೆಗೆ ತಿಳಿಯುವುದಿಲ್ಲ, ಅಲ್ಲಿಯವರೆಗೆ ಮೋಕ್ಷ ಇಲ್ಲ ಅಂತನ್ನುವುದಾಗಿ ಶ್ರೀಮದಾಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಹೇಳಿದುಂಟು. ಆ ಕಾರಣಕ್ಕಾಗಿ ಈ ರೀತಿಯಾಗಿ ನಾವು ಶ್ರೀಮದಾಚಾರ್ಯರ ಸಿದ್ಧಾಂತವನ್ನು ಹೀಗೆ ಚೊಕ್ಕಾಗಿ ವ್ಯವಸ್ಥಿತವಾಗಿ ನಾವು ತಿಳಿಯಬೇಕಾದದ್ದು ನಮ್ಮ ಕರ್ತವ್ಯ. ಆದ್ದರಿಂದ ಪೃಥು ಚಕ್ರವರ್ತಿಯು ಕೂಡ ಇವನು ಸಾಕ್ಷಾತ್ ಭಗವಂತನಲ್ಲ.
ಇವನಲ್ಲಿ ಭಗವಂತನ ಆವೇಶವಾಗಿದೆ ಎಂದಾಗಿ ನಾವು ತಿಳಿಯಬೇಕು. ಬಲರಾಮದೇವರು ಅಷ್ಟೇ, <clears throat> Ramanuja ಸಂಪ್ರದಾಯದಲ್ಲಿ ಬಲರಾಮದೇವರು ಪರಮಾತ್ಮನ ಅವತಾರ ಅಂತ ಹೇಳ್ತಾರೆ. ನಮ್ಮಲ್ಲಿ ಬಲರಾಮದೇವರು ಪರಮಾತ್ಮನ ಅವತಾರವಲ್ಲ, ಬಲರಾಮದೇವರಲ್ಲಿ ಪರಮಾತ್ಮನ ಆವೇಶವಿದೆ. ಹಾಗಾಗಿ ರಾಮಾನುಜ ಸಂಪ್ರದಾಯದಲ್ಲಿ ಬಲರಾಮ ಪರಮಾತ್ಮನ ಅವತಾರ ಅಂತ ಅವರು, ಬಲರಾಮ ಪರಮಾತ್ಮನ ಅವತಾರ ಅಲ್ಲ, ಕಿಂತು ಆವೇಶವಿದೆ ಅಂತ ನಾವು. ಚೈತನ್ಯ ಭಗವಂತನ ಅವತಾರ ಅಂತ ಹೇಳ್ತಾರೆ, ಸರ್ವಥಾ ಅವತಾರವಲ್ಲ, ಆವೇಶನೂ ಅಲ್ಲ ಅಂತನ್ನುವುದು ನಮ್ಮ ಸಿದ್ಧಾಂತ. ಸ್ವಾಮಿನಾರಾಯಣ ಅವತಾರ ಅಂತ ಹೇಳ್ತಾರೆ, ಅವತಾರವಲ್ಲ, ಆವೇಶನೂ ಅಲ್ಲ ಅಂತ ನಮ್ಮ ಸಿದ್ಧಾಂತ. ಹಾಗಾಗಿ ಆ ವಿಷಯದಲ್ಲಿ ಬಲರಾಮ ಪುರಾಣದಲ್ಲಿ ಬಂದದ್ದು, ಆದರೆ ಅದು ಅವತಾರ ಅಂತ ಬಂದಿಲ್ಲ, ಅವತಾರ ಅಂತ ಹೇಳಿಲ್ಲ. ಪೃಥುಚಕ್ರವರ್ತಿ, ಬಲರಾಮ ಇತ್ಯಾದಿಗಳು ಭಗವಂತನ ಅವತಾರವಲ್ಲ, ಕಿಂತು ಪರಮಾತ್ಮನ ಆವೇಶವಿರುವಂಥದ್ದು ಎಂದಾಗೇ ಹೇಳಿದ್ದು ಬಲರಾಮ ದೇವರನ್ನು. ಎಂದೆಂದಿಗೂ ಅವತಾರ ಅಂತ ಹೇಳಿಲ್ಲ, ಆದ್ದರಿಂದ ಅವತಾರ ಅಂತ ತಿಳಿಯಬಾರದು ಎನ್ನುವುದಾಗಿ ಶ್ರೀಮದಾಚಾರ್ಯರು ನಿರ್ಣಯವನ್ನು ಕೊಡ್ತಾರೆ, ತಮ್ಮ ಶಾಸ್ತ್ರದಲ್ಲಿ ಎಲ್ಲ ಕಡೆಗೆ ಹೇಳ್ತಾರೆ.